ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ವಾಯುಪಡೆ ತನ್ನ ಯುದ್ಧ ವಿಮಾನ ಪಡೆಯನ್ನು ಆಧುನೀಕರಿಸಲು ದೊಡ್ಡ ಗುರಿ ಇಟ್ಟುಕೊಂಡಿದೆ. ಎರಡು ಸಾವಿರದ ನಲವತ್ತರೊಳಗೆ ಕನಿಷ್ಠ ಹತ್ತರಿಂದ ಹನ್ನೊಂದು ಸ್ಕ್ವಾಡ್ರನ್ಗಳ ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಸೇರ್ಪಡೆ ಮಾಡುವುದು I A ಎಫ್ನ ಮುಖ್ಯ ಯೋಜನೆಯಾಗಿದೆ. ಇದರಿಂದ ವಾಯುಪಡೆಯ ಒಟ್ಟು ಸಾಮರ್ಥ್ಯದ ಸುಮಾರು ಶೇಕಡ ಇಪ್ಪತ್ತೈದರಷ್ಟು ಭಾಗವನ್ನು ಅತ್ಯಾಧುನಿಕ ಐದನೇ ತಲೆಮಾರಿನ ಫೈಟರ್ ಜೆಟ್ಗಳು ತುಂಬಲಿವೆ. ಆದರೆ ಈ ಗುರಿ ಸಂಪೂರ್ಣವಾಗಿ ಭಾರತೀಯ ಸ್ವದೇಶಿ A M C A project ಯಶಸ್ಸಿನ ಮೇಲೆ ಅವಲಂಬಿತವಾಗಿದೆ. ಪ್ರಸ್ತುತ ವಾಯುಪಡೆಯ ಬಳಿ ಕೇವಲ ಮೂವತ್ತೊಂದು ಸ್ಕ್ವಾಡ್ರನ್ಗಳು ಮಾತ್ರವಿದೆ. ಆದರೆ ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಸಂಖ್ಯೆ ನಲವತ್ತೆರಡು ಸ್ಕ್ವಾಡ್ರನ್ಗಳು. ಈ ಕೊರತೆಯ ನಡುವೆ ಹಳೆಯ ಮಿಗ್ ಇಪ್ಪತ್ತೊಂದು ಬೈಸನ್ ಯುದ್ಧ ವಿಮಾನಗಳ ಕೊನೆಯ ಎರಡು ಸ್ಕ್ವಾಡ್ರನ್ಗಳು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಸೇವೆಯಿಂದ ನಿವೃತ್ತಿಗೊಳ್ಳಲಿದೆ. ಅದರ ಜೊತೆಗೆ Jaguar, Mirage two thousand, MiG twenty ನೈನ್ನಂತಹ ಹಳೆಯ ಯುದ್ಧ ವಿಮಾನಗಳು ನಿವೃತ್ತಿಯಾಗುತ್ತಿವೆ. ಆದರೆ ಹೊಸ ವಿಮಾನಗಳ ಸೇರ್ಪಡೆ ಆ ವೇಗದಲ್ಲಿ ನಡೆಯುತ್ತಿಲ್ಲ. ಅದಕ್ಕಾಗಿ ಕನಿಷ್ಠ ನಲವತ್ತೆರಡು ಸ್ಕ್ವಾಡ್ರನ್ಗಳ ಶಕ್ತಿಯನ್ನು ಹೊಂದುವುದು ಭಾರತಕ್ಕೆ ಎರಡೂ ಗಡಿಯ ಶತ್ರುಗಳಾದ ಪಾಕಿಸ್ತಾನ ಹಾಗೂ ಚೀನಾವನ್ನು ಯುದ್ಧದ ಪರಿಸ್ಥಿತಿಯಲ್ಲಿ ಎದುರಿಸಲು ಅತಿ ಮುಖ್ಯವಾಗಿದೆ. ಮೊದಲು ಈ ಗುರಿಯನ್ನು ಎರಡು ಸಾವಿರದ ಮೂವತ್ತೈದರೊಳಗೆ ಸಾಧಿಸುವ ಯೋಜನೆ ಇತ್ತು. ಆದರೆ ಖರೀದಿ ಹಾಗೂ ಉತ್ಪಾದನೆಯ ವಿಳಂಬದಿಂದ ಈಗ ಗಡುವು ಎರಡು ಸಾವಿರದ ನಲವತ್ತಕ್ಕೆ ಬದಲಾಯಿಸಲಾಗಿದೆ. ಮುಂದಿನ ಹದಿನೈದು ವರ್ಷಗಳಲ್ಲಿ ಸುಮಾರು ನಾನ್ನೂರು ಹೊಸ ಯುದ್ಧ ವಿಮಾನಗಳನ್ನು ಸೇರ್ಪಡೆ ಮಾಡಲಾಗುವುದು. ಇವುಗಳಿಂದ ನೂರೈವತ್ತು ನಿವೃತ್ತಿ ಹೊಂದುತ್ತಿರುವ ವಿಮಾನಗಳನ್ನು ಬದಲಾಯಿಸಲಾಗುವುದು. ಈ ಮಹತ್ವಾಕಾಂಕ್ಷೆಯ ಹೃದಯ ಭಾಗವೇ A M C A, Advanced Medium Combat Aircraft. ಇದನ್ನು ಎ ಡಿ ಎ ಹಾಗೂ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸುತ್ತಿವೆ. ಇಪ್ಪತ್ತೈದು ಟನ್ ತೂಕದ ಡಬಲ್ ಇಂಜಿನ್ ಸ್ಟೆಲ್ತ್ ಫೈಟರ್ ಆಗಿರುವ ಎ ಎಂ ಸಿ ಎ ಕಡಿಮೆ radar signature, internal weapons bay ಮತ್ತು ಆಫ್ಟರ್ ಬರ್ನರ್ ಬಳಕೆ ಮಾಡದೆ ಸೂಪರ್ಸಾನಿಕ್ ವೇಗದಲ್ಲಿ ಹಾರುವ ಸಾಮರ್ಥ್ಯವನ್ನು ಹೊಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಹದಿನೈದು ಸಾವಿರ ಕೋಟಿ ಮೊತ್ತಕ್ಕೆ ಐದು ಪ್ರೋಟೋಟೈಪ್ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮೊದಲ ಹಾರಾಟ ನಿರೀಕ್ಷಿಸಲಾಗಿದೆ. ಎರಡು ಸಾವಿರದ ಮೂವತ್ತೈದರೊಳಗೆ ಸರಣಿ ಉತ್ಪಾದನೆ ಪ್ರಾರಂಭವಾಗಲಿದೆ. ಎ ಎಂ ಸಿ ಎ ಹಂತಗಳು. ಎಂ ಕೆ ಒನ್ ಆವೃತ್ತಿ. ಪ್ರಾರಂಭಿಕ ಎರಡು ಸ್ಕ್ವಾಡ್ರನ್ಗಳು American G E F four one four engine ಬಳಸಿ ಕಾರ್ಯನಿರ್ವಹಿಸಲಿವೆ. ಎಂ ಕೆ ಟು ಆವೃತ್ತಿ ಮುಂದಿನ ಸ್ಕ್ವಾಡ್ರನ್ಗಳು ಹೊಸ ನೂರ ಹತ್ತು ಕಿಲೋ ನ್ಯೂಟನ್ ಶಕ್ತಿಯ ಸ್ವದೇಶಿ ಇಂಜಿನ್ ಬಳಸಿ ಹಾರಲಿವೆ. ಈ ಇಂಜಿನ್ ಅಭಿವೃದ್ಧಿಗಾಗಿ ಫ್ರೆಂಚ್ ಸ್ಯಾಫ್ರಾನ್ ಜೊತೆ ಸಹಕಾರದ ಸಾಧ್ಯತೆ ಕೂಡ ಇದೆ. ಸ್ವದೇಶಿ ಇಂಜಿನ್ ಯಶಸ್ಸೇ ಭಾರತವು ನಿಜವಾದ ಆತ್ಮನಿರ್ಭರ ಹಾರಾಟ ತಂತ್ರಜ್ಞಾನವನ್ನು ಸಾಧಿಸುವ ಮೂಲಭೂತ ಅಂಶವಾಗಿದೆ. ಆದರೆ ಎ ಎಂ ಸಿ ಎ ಯೋಜನೆ ವಿಳಂಬವಾದರೆ ಸಾಮರ್ಥ್ಯದ ಕೊರತೆ ಉಂಟಾಗಬಹುದು. ಆ ಕಾರಣದಿಂದ I A F ಸಮಾನಾಂತರ ಯೋಜನೆಗಳನ್ನು ಕೂಡ ಕೈಗೊಂಡಿದೆ. ಇದರಲ್ಲಿ ಬಹುಕಾಲದಿಂದ ಬಾಕಿ ಉಳಿದಿರುವ M R F A tender ಅಡಿ ನೂರ ಹದಿನಾಲ್ಕು ಹೊಸ ಯುದ್ಧ ವಿಮಾನಗಳ ಖರೀದಿಯಲ್ಲಿ Rafale, F fifteen E ಎಕ್ಸ್ನಂತಹ ಮುಂತಾದ ನಾಲ್ಕು ಪಾಯಿಂಟ್ ಐದನೇ ತಲೆಮಾರಿನ ಯುದ್ಧ ವಿಮಾನಗಳು ಕೂಡ ಇವೆ. Su fifty seven ಮುಂತಾದ ಐದನೇ ತಲೆಮಾರಿನ ಯುದ್ಧ ವಿಮಾನಗಳು ಪರಿಗಣನೆಯಲ್ಲಿವೆ. ಆದರೆ ಇವುಗಳಿಗೆ ಭೌಗೋಳಿಕ, ರಾಜಕೀಯ ಹಾಗೂ ತಂತ್ರಜ್ಞಾನ ಸಂಬಂಧಿತ ಸವಾಲುಗಳು ಕೂಡ ಎದುರಾಗಿವೆ. ಒಟ್ಟಿನಲ್ಲಿ I A F ತಂತ್ರ ಯೋಜನೆ ಹೈಬ್ರಿಡ್ ಮಾದರಿಯಾಗಿದೆ. ಒಂದು ಕಡೆ ಸ್ವದೇಶಿ A M C A, ಮತ್ತೊಂದು ಕಡೆ ಅಗತ್ಯವಾದರೆ ವಿದೇಶಿ ಯುದ್ಧ ವಿಮಾನ ಖರೀದಿ. ಈ ಎರಡು ಮಾರ್ಗಗಳ ಮೂಲಕ ಎರಡು ಸಾವಿರದ ನಲವತ್ತರ ಹೊತ್ತಿಗೆ I A F ತನ್ನ ಶಕ್ತಿಯನ್ನು ಹೆಚ್ಚಿಸಿ ಮ್ಯಾನ್ಡ್, ಅನ್ಮ್ಯಾನ್ಡ್ ಟೀಮಿಂಗ್ ಹಾಗೂ ಸ್ವಯಂಚಾಲಿತ ಡ್ರೋನ್ಗಳಂತಹ ತಂತ್ರಜ್ಞಾನವನ್ನು ಅಳವಡಿಸಲು ಸಿದ್ಧವಾಗಲಿದೆ. ಇದೇ ಭಾರತವನ್ನು ಮುಂದಿನ ದಶಕಗಳಲ್ಲಿ ಅತ್ಯಾಧುನಿಕ ವಾಯುಪಡೆಯನ್ನಾಗಿ ರೂಪಿಸಲಿದೆ. ಭಾರತದ ಸ್ವದೇಶಿ ಏರ್ಕ್ರಾಫ್ಟ್ ಇಂಜಿನ್ ಕಾರ್ಯಕ್ರಮ ಒಂದು ಮಹತ್ವದ ಹಂತವನ್ನು ತಲುಪಿದೆ. ಬಹುಕಾಲದ ನಿರೀಕ್ಷೆಯ ಬಳಿಕ Kaveri Engine ಶೀಘ್ರದಲ್ಲೇ light combat aircraft L C A prototype ಮೇಲೆ ಪರೀಕ್ಷೆಗೆ ಒಳಪಡಲಿದೆ ಎಂಬುದು ಈಗ ದೃಢಪಟ್ಟಿದೆ. ಮೂಲಗಳ ಪ್ರಕಾರ ಈ ಪರೀಕ್ಷಾ ಹಂತಕ್ಕಾಗಿ ಬಳಸಲಾಗುವ ಎಲ್ ಸಿ ಎ ಯುದ್ಧ ವಿಮಾನ ಈಗಾಗಲೇ ತಿದ್ದುಪಡಿಗೆ ಒಳಗಾಗುತ್ತಿದೆ. ಅಲ್ಲಿ Kaveri derivative engine K D E ಅನ್ನು ಅಳವಡಿಸಲಾಗುತ್ತಿದೆ. ಈ ಪರೀಕ್ಷೆಯ ಮೊದಲ ಹಂತದಲ್ಲಿ ವಿಮಾನಕ್ಕೆ ಹಾಲೋ ರೀಹೀಟ್ ಮಾಡ್ಯೂಲ್ ಅಳವಡಿಸಲಾಗುತ್ತಿದೆ. ಸಾಮಾನ್ಯ ಆಫ್ಟರ್ ಬರ್ನರ್ನಂತೆ ಇದು ಕಾರ್ಯನಿರ್ವಹಿಸುವುದಿಲ್ಲ. ಆದರೆ ಇಂಜಿನ್ನ ಗಾತ್ರ, ತೂಕ ಮತ್ತು ವಾಯುಗತಿಶಾಸ್ತ್ರದ ಲಕ್ಷಣಗಳನ್ನು ಕಾಪಾಡಲು ಪ್ಲೇಸ್ ಹೋಲ್ಡರ್ ಆಗಿ ಬಳಸಲಾಗುತ್ತದೆ. ಇದರಿಂದ ಇಂಜಿನ್ ಮತ್ತು ವಿಮಾನದ ಸಮನ್ವಯ, ಹಾರಾಟ ಪ್ರದರ್ಶನ, ರಚನಾ ಬಲ ಮತ್ತು ಸುರಕ್ಷತಾ ಅಂಶಗಳನ್ನು ವಿಜ್ಞಾನಿಗಳು ಪರಿಶೀಲಿಸಬಹುದು. Kaveri Engine ಯೋಜನೆ ಹಲವು ವರ್ಷಗಳಿಂದ ವಿಳಂಬಗೊಂಡಿದ್ದರೂ ಈ ಹಂತವು ಮುಖ್ಯ ಮೈಲುಗಲ್ಲು ಎಂದು ಪರಿಗಣಿಸಲಾಗಿದೆ. ಪ್ರಸ್ತುತ ನಡೆಯುತ್ತಿರುವ ಪರೀಕ್ಷೆ ಯುದ್ಧ ಮಟ್ಟದ ಸಾಮರ್ಥ್ಯ ತೋರಿಸುವುದಕ್ಕಲ್ಲ, ಬದಲಿಗೆ ಇಂಜಿನ್ ವಿಮಾನ ಸಂಯೋಜನೆ, ತಾಪಮಾನ ನಿಯಂತ್ರಣ ಮತ್ತು ವಿವಿಧ ಹಾರಾಟದ ಪರಿಸ್ಥಿತಿಗಳಲ್ಲಿ ಕಾರ್ಯಕ್ಷಮತೆಯ ಬಗ್ಗೆ ಪ್ರಮುಖ ಮಾಹಿತಿಯನ್ನು ಸಂಗ್ರಹಿಸುವುದಕ್ಕಾಗಿದೆ. ಪರೀಕ್ಷೆ ಯಶಸ್ವಿಯಾದರೆ ಮುಂದಿನ ಹಂತಗಳಲ್ಲಿ ಪೂರ್ಣ ಪ್ರಮಾಣದ ಆಫ್ಟರ್ ಬರ್ನರ್ ಹೊಂದಿದ ಯುದ್ಧ ವಿಮಾನಗಳಿಗೆ ತಕ್ಕ Kaveri Engine ರೂಪಾಂತರಗಳು ಬೆಳೆಯುವ ಸಾಧ್ಯತೆ ಇದೆ. ಇದೇ ವೇಳೆ ಈ ಡೇಟಾ ಭವಿಷ್ಯದ ಮಾನವರಹಿತ ಯಂತ್ರಗಳು ಹಾಗೂ ಹೊಸ ತಲೆಮಾರಿನ ಸ್ವದೇಶಿ ಫೈಟರ್ ಜೆಟ್ಗಳಿಗೂ ಪೂರಕವಾಗಲಿದೆ. ಈ ಹೆಜ್ಜೆ ಭಾರತ ತನ್ನ ಸ್ವದೇಶಿ ಸೈನಿಕ ವಿಮಾನ ಎಂಜಿನ್ಗಳ ಮೇಲೆ ಸ್ವಾವಲಂಬನೆ ಸಾಧಿಸಲು ಕೈಗೊಂಡಿರುವ ಗಂಭೀರ ಪ್ರಯತ್ನಕ್ಕೆ ಹೊಸ ಚೈತನ್ಯ ನೀಡಿದೆ. ಆಮದು ಮಾಡಿದ ಎಂಜಿನ್ಗಳ ಅವಲಂಬನೆ ಕಡಿಮೆ ಮಾಡುವುದರ ಜೊತೆಗೆ ದೇಶದ ಏರೋಸ್ಪೇಸ್ ಕ್ಷೇತ್ರವನ್ನು ಮತ್ತಷ್ಟು ಬಲಪಡಿಸುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.